ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಏನಾದರೂ ಸಮಸ್ಯೆ ಕಷ್ಟಗಳು ಬಂದಾಗ ನಾವು ಎಲ್ಲ ಕಾರ್ಯಗಳಿಗೂ ಆ ಭಗವಂತ ಕಾರಣ ಅಂತ ಹೇಳ್ತೀವಿ. ಆದರೆ ಯಾವ ಕಾರಣಕ್ಕೆ ಅಂತ ಹೇಳಿ ತಿಳಿದುಕೊಳ್ಳಲು ಹೋಗೋದೇ ಇಲ್ಲ. ಮನಸ್ಸು ನಿಶ್ಚಿಂತೆಯಿಂದ ಸಂತೋಷವಾಗಿ ಇದ್ದಾಗ ಆನಂದದಲ್ಲಿ ತೇಲ್ತೀವಿ. ಆ ಆನಂದವನ್ನು ಕೊಡುವ ಭಗವಂತ ಯಾವಾಗ ಯಾರಿಗೆ ಯಾವ ರೀತಿ ಬೇಕಾದರೂ ಕಷ್ಟ ಸುಖ ನೀಡಬಲ್ಲ. ತನ್ನ ಲೀಲಾ ಮಾಯೆಯಿಂದ ತಿಳಿಯಾಗಿದ್ದ ಮನಸ್ಸನ್ನು ಕಲಸಿ ರಾಡಿ ಮಾಡಬಲ್ಲ. ಈ ಲೀಲೆಗೆ ಒಳಪಟ್ಟಾಗ ದೇವರನ್ನ ನಾವು ದೂಷಿಸ್ತೀವಿ ಅಲ್ವಾ? ಅವನ ಇರುವಿಕೆಯ ಬಗ್ಗೆ ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತೀವಿ. ಆದರೆ ಭಗವಂತನಲ್ಲಿ ಪೂರ್ಣ ವಿಶ್ವಾಸ ಇಟ್ಟು ಸಮರ್ಪಣೆಯಾದ ಮನುಷ್ಯ ಅವನು ತಿಳ್ಕೊಳ್ಳುವ ಅರ್ಥವೇ ಬೇರೆಯಾಗಿರುತ್ತೆ. ಭಗವಂತನ ಲೀಲೆ ಅವರ್ಚನೀಯ. ಅವನು ಹಿನ್ನೆಲೆಯಲ್ಲಿ ಪ್ರೀತಿಯನ್ನ ಗುರುತಿಸ್ತಾನೆ. ತಂದೆ, ತಾಯಿ, ಸ್ನೇಹಿತ, ಗುರು ಹೀಗೆ ಯಾವ ರೀತಿ ಬೇಕಾದರೂ ಆಯ್ದುಕೊಂಡು ತನ್ನ ಹೃದಯದಲ್ಲಿ ಮುಖ್ಯ ಪ್ರಾಣನಾಗಿ ಕಂಡುಕೊಳ್ತಾನೆ ಸ್ನೇಹಿತರೆ. ಹಾಗಾಗಿ ನಾವು ಕಷ್ಟದಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ ಒಂದಲ್ಲ ಒಂದು ರೀತಿಯಲ್ಲಿ ಆ ಭಗವಂತ ನಮ್ಮ ಮನೆಯನ್ನ ಸೇರೋದು, ಯಾರದಾದ್ರೂ ಮೂಲಕ ನಾನು ನಿನ್ ಜೊತೆಗಿದ್ದೀನಿ ಅನ್ನುವ ಭರವಸೆಯ ಸಹಾಯವನ್ನ ನೀಡೋದು ಸ್ನೇಹಿತರೆ. ನಾವು ಎಷ್ಟು ಗುರುವಿನಲ್ಲಿ ಪರಿಪೂರ್ಣವಾಗಿ ಶರಣಾಗ್ತೀವೋ ಅಷ್ಟೇ ಅವರ ಕೃಪೆ, ಅನುಗ್ರಹ, ಆಶೀರ್ವಾದ ಸಹಾಯದ ರೀತಿಯಲ್ಲಿ ನಮ್ಮನ್ನ ಹಂತ ಹಂತವಾಗಿ ರಕ್ಷಣೆ ಮಾಡ್ತಾ ಇರತ್ತೆ, ಸಹಾಯವನ್ನು ನೀಡ್ತಾ ಇರತ್ತೆ, ದಾರಿಯನ್ನು ತೋರಿಸ್ತಾ ಇರತ್ತೆ. ಅದರ ಅರಿವು ನಮ್ಗಿರೋದಿಲ್ಲ. ಯಾಕಂದ್ರೆ ಕಷ್ಟ, ದುಃಖ, ಸಮಸ್ಯೆಗಳಲ್ಲಿ ನಾವು ಮುಳುಗಿರ್ತೀವಲ್ವಾ. ಹಾಗಾಗಿ ಭಗವಂತನ ಇಂತಹ ಸಂಕೇತಗಳನ್ನ, ಗುರು ನೀಡ್ತಾ ಇರುವ ಮಾರ್ಗದರ್ಶನವನ್ನ ಅರಿತುಕೊಳ್ಳೋಕೆ ನಮಗೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಮನಸ್ಸು ಅಂಧಕಾರದಲ್ಲಿ ಮುಳುಗಿರುತ್ತೆ. ಕತ್ತಲೆಯಲ್ಲೇ ನಾವು ಮುಳುಗಿದೀವೇನೋ ಅನ್ನುವ ಭ್ರಮೆಯಲ್ಲಿ ನಾವಿರ್ತೀವಿ ಹೊರತು ನಿಜವಾಗ್ಲೂ ಕತ್ತಲೆ ನಮ್ಮ ಜೀವನವನ್ನ ಆವರಿಸಿರೋದಿಲ್ಲ. ಖಂಡಿತ ಆ ಗುರುವಿನ ಕೈಯನ್ನು ಹಿಡಿದು ನಾವು ನಡೀತಾ ಇದ್ದೀವಿ ಅಂದ್ರೆ ಖಂಡಿತ ನಮ್ಮ ಜೀವನ ಪ್ರಕಾಶಮಾನವಾದ ಉಜ್ವಲವಾದ ಭವಿಷ್ಯ ಜೀವನದ ಕಡೆಗೆ ಸಾಗ್ತಾ ಇರತ್ತೆ ಸ್ನೇಹಿತರೆ. ಕಷ್ಟ ಸಮಸ್ಯೆಗಳು ಕಷ್ಟವೇ ಆಗಿರ್ಬೋದು, ಸುಖವೇ ಆಗಿರ್ಬೋದು, ಕರ್ಮಗಳಿಗೆ ತಕ್ಕ ತಕ್ಕ ಹಾಗೆ ಹಂತ ಹಂತವಾಗಿ ಬದಲಾವಣೆಯನ್ನ ನಮ್ಮ ಜೀವನಕ್ಕೆ ತರ್ತಾನೆ ಇರ್ತದೆ ಸ್ನೇಹಿತರೆ. ತಂದೆ, ತಾಯಿ, ಗುರುವು ಮೂವರು ತಮ್ಮ ಬಳಿಯಲ್ಲಿರುವ ಮಕ್ಕಳ ಏಳಿಗೆಯನ್ನೇ ಬಯಸ್ತಾರೆ. ಉತ್ತಮ ಪ್ರಗತಿಯನ್ನ ತಮಗಿಂತ ಹೆಚ್ಚೇ ಸಾಧಿಸಿದಾಗ ತನ್ನ ಮಕ್ಕಳು ಅವರ ಮನಸ್ಸು ಆನಂದದಿಂದ ಅರಳುತ್ತೆ. ಮತ್ತಷ್ಟು ಅವರ ಸಾಧನೆ ಮಾಡಲು ಶುಭ ಹಾರೈಸುತ್ತಾರೆ ಗುರು, ತಂದೆ, ತಾಯಿಯರು ಸ್ನೇಹಿತರೆ. ಬಾಬಾ ನಮ್ಮ ಜೀವನವನ್ನು ಪ್ರವೇಶ ಮಾಡಿದರೆಂದ್ರೆ ಅದು ಸುಲಭದ ಮಾತಲ್ಲ. ಅದು ಯಾವುದೋ ಜನ್ಮದ ಸುಕೃತ ಪುಣ್ಯದ ಫಲವೇ ಆಗಿದೆ. ಹಾಗಾಗಿ ಬಾಬಾ ಯಾರದ್ದೋ ಮೂಲಕ, ಇಲ್ಲವೇ ಯಾರದ್ದೋ ಸಂದೇಶ ಕೇಳಿ, ಇಲ್ಲವೇ ಯಾರೋ ಅವರ ಭಾವಚಿತ್ರವನ್ನು ತಂದುಕೊಟ್ರು ಅಂತೇಳಿ ನಾವು ಪೂಜಿಸ್ತಾ ಇದೀವಿ ಅಂದ್ರೆ ಅದು ಕಾರಣ ಇಲ್ಲದೆ ನಮ್ಮ ಮನೆಯನ್ನ ಸೇರಿರೋದಿಲ್ಲ ಸ್ನೇಹಿತರೆ. ಅದಕ್ಕೆ ಒಂದು ಬಲವಾದ ಕಾರಣ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ಸಮಯಕ್ಕೆ ಸರಿಯಾಗಿ ಅವರು ಬಂದು ನಮ್ಮ ಜೀವನವನ್ನು ಪ್ರವೇಶ ಮಾಡಿರ್ತಾರೆ ಸ್ನೇಹಿತರೆ. ಅದೇ ರೀತಿ ಇವತ್ತು ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ. ಇವತ್ತೊಬ್ರು ನನಗೆ ಕರೆ ಮಾಡಿದ್ರು. ಅವರು ಕೂಡ ಅನಾರೋಗ್ಯದ ಸಮಸ್ಯೆಯಿಂದ ಬಹಳ ಬಳಲ್ತಾ ಇದ್ರಂತೆ. ಅಂತಹ ಸಂದರ್ಭದಲ್ಲೇ ಅವರಿಗೆ ಈ ಸಂದೇಶಗಳು ಸಿಕ್ಕಿದ್ದಂತೆ. ಅವರ ಕಾಯಿಲೆಯ ಕಾರಣ, ಅನಾರೋಗ್ಯದ ಕಾರಣ ಅವರು ದಿನನಿತ್ಯ ಹಾಸಿಗೆಯಲ್ಲೇ ಮಲಗ್ತಿದ್ರಂತೆ. ಹೀಗೆ ಒಂದು ದಿನ ಫೋನನ್ನು ನೋಡಬೇಕಾದ್ರೆ ಅಂದ್ರೆ ಈ ವಿಡಿಯೋಗಳು ಅವರ ಮನಸ್ಸಿಗೆ ಏನೋ ಒಂದು ರೀತಿಯ ಸಂತೋಷವನ್ನ, ಭರವಸೆಯನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ವಂತೆ. ಅದರ ಪ್ರಕಾರ ಅವರು ಬಾಬಾರವರಲ್ಲಿ ಒಂದು ವಿಶ್ವಾಸವನ್ನ ಬೆಳೆಸ್ಕೊಂಡ್ರಂತೆ. ಆ ವಿಶ್ವಾಸ ನಿಷ್ಕಲ್ಮಶವಾದ ಭಕ್ತಿಯಾಗಿ ಪರಿವರ್ತನೆ ಮಾಡಿಕೊಂಡೆ. ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾದೆ. ಬದುಕ್ತೀನೋ ಸಾಯ್ತೀನೋ ನನಗೆ ಗೊತ್ತಿಲ್ಲ ಬಾಬಾ, ಆದ್ರೆ ನನ್ನ ಕೊನೆಯ ಕ್ಷಣಗಳಲ್ಲಿ ನಾನು ಹಾಸಿಗೆ ಮೇಲೆ ಅನಾರೋಗ್ಯದಿಂದ ಮಲಗಿದ ಸಂದರ್ಭದಲ್ಲಿ ನೀವು ಒಂದು ರೀತಿಯಲ್ಲಿ ನನ್ನನ್ನು ಸೆಳೆದಿದ್ದೀರಾ, ಆಕರ್ಷಣೆ ಮಾಡ್ಕೊಂಡಿದ್ದೀರಾ ನನ್ನನ್ನು, ನೀವು ನನ್ನ ಕಡೆ ಆಕರ್ಷಣೆ ಆಗಿದ್ದೀರಾ ಅಂದ್ರೆ ಅದು ಖಂಡಿತ ಇದು ಸುಲಭದ ಮಾತಲ್ಲ. ಒಂದು ಹುಲ್ಕಡ್ಡಿನೂ ಭಗವಂತನ ಇಚ್ಛೆ ಇಲ್ಲದೆ ಜರುಗಾಡೋದಿಲ್ಲ ಅಂದ್ರೆ ನನ್ನ ಜೀವನವನ್ನು ನೀವು ಪ್ರವೇಶ ಮಾಡಿದಿರಿ ಅಂದ್ರೆ ಇವರು ಇವರ ವಿಡಿಯೋಗಳಲ್ಲಿ ಹೇಳಿದ ಪ್ರಕಾರ ಇವರು ಯಾವೆಲ್ಲ ರೀತಿಯಲ್ಲಿ ವಿವರಣೆ ಕೊಡ್ತಾರಲ್ಲ ಅದೇ ರೀತಿ ನೀವು ನನ್ನ ಜೀವನವನ್ನು ಪ್ರವೇಶ ಮಾಡಿದಿರಿ ಬಾಬಾ, ಖಂಡಿತ ನನ್ನ ಜೀವನದಲ್ಲಿ ಏನಾದರೂ ಒಂದು ಚಮತ್ಕಾರ ಮಾಡೇ ಮಾಡ್ತೀರಾ ಅಂತೇಳಿ ಭರವಸೆ ಇಟ್ಕೊಂಡಿದ್ರಂತೆ. ಅದೇ ಪ್ರಕಾರ ಬಾಬಾರವರ ಸ್ಮರಣೆಯನ್ನ ಮಲಗಿದಲ್ಲೇ ದಿನನಿತ್ಯ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಹಾಗೆ ಯಾರದ್ದೋ ಮೂಲಕ ಒಂದು ಸಚ್ಚರಿತ್ರೆಯನ್ನ ತರಿಸ್ಕೊಂಡ್ರಂತೆ. ಅದನ್ನ ದಿನನಿತ್ಯ ನಿತ್ಯ ಮಲಗಿದಲ್ಲೇ ಎಷ್ಟಾಗುತ್ತೋ ಅಷ್ಟು ಎಚ್ಚರವಾದಾಗ ಎಷ್ಟಾಗುತ್ತೋ ಅಷ್ಟು ಪಾರಾಯಣ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಅದರಿಂದ ಅವ್ರ ಮನಸ್ಸಲ್ಲಿ ಏನೋ ಒಂದು ಭರವಸೆ, ಆರೋಗ್ಯದಲ್ಲಿ ಏನೋ ಒಂದು ರೀತಿಯ ಸುಧಾರಣೆ, ದೇಹದಲ್ಲಿ ಏನೋ ಒಂಥರ ಉತ್ಸಾಹ ಮೂಡ್ಲಿಕ್ಕೆ ಶುರುವಾಯ್ತಂತೆ. ಇದರ ಅನುಭೂತಿ ಅವರಿಗೆ ಆಗ್ತಿದ್ದ ಹಾಗೆ ಅವರು ಬಾಬಾರವರ ಸಚ್ಚರಿತ್ರೆಯನ್ನ, ನಾಮಸ್ಮರಣೆಯನ್ನ ದಿನನಿತ್ಯ ಹೆಚ್ಚಾಗಿ ಓದ್ಲಿಕ್ಕೆ ಶುರು ಮಾಡಿದ್ರಂತೆ. ಅದೇ ಪ್ರಕಾರ ನೀವು ಹೇಳಿದ ಹಾಗೆ ನನಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರವಾಗ್ತಾ ಇತ್ತು. ಆ ಸಮಯದಲ್ಲಿ ನಾನು ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳೋಕೆ ಶುರು ಮಾಡಿದೆ. ಅಂದಿನಿಂದ ನನ್ನ ಜೀವನದಲ್ಲಿ ಅದ್ಭುತವೇ ನಡೀಲಿಕ್ಕೆ ಶುರುವಾಯಿತು. ನಾನು ಬಾಬಾರವರ ಹತ್ರ ಒಂದು ದಿನ ನಿಮ್ಮ ಉದಿಯ ಸೇವನೆ ಮಾಡಿದ್ರೆ ಆರೋಗ್ಯ ಸರಿಯಾಗತ್ತಂತೆ, ನಿಮ್ಮ ಉದಿಯ ಸೇವನೆಯಿಂದ ಮಾನಸಿಕ ರೋಗ, ಖಿನ್ನತೆ ದೂರವಾಗ್ತವೆ, ಎಲ್ಲ ರೀತಿಯ ಸಮಸ್ಯೆಗಳಿಗೆ ಸಂಜೀವಿನಿಯಾಗಿದೆ ಅಂತೇಳಿ ಈ ವಿಡಿಯೋಗಳಲ್ಲಿ ಇವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಸತ್ಯವಾದರೆ ಖಂಡಿತವಾಗಿಯೂ ನನಗೆ ಯಾವುದಾದ್ರೂ ರೂಪದಲ್ಲಿ ನಮ್ಮ ಮನೆಯ ಬಾಗಿಲಿಗೆ ಒಂದು ಉದಿ ಪ್ರಸಾದದ ಪ್ಯಾಕೆಟ್ ಬರೋ ಹಾಗೆ ನೀವು ಮಾಡಬೇಕು ಬಾಬಾ. ನಾನು ಪರಿಪೂರ್ಣವಾಗಿ ನಿಮ್ಮಲ್ಲಿ ಶರಣಾಗಿದ್ದೀನಿ. ನಾನು ಸತ್ರೂ ಪರವಾಗಿಲ್ಲ, ಬದುಕಿದ್ರೂ ಪರವಾಗಿಲ್ಲ, ಇಲ್ಲ ನಿಮ್ಮ ಸೇವೆಯನ್ನು ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ನಾಮಸ್ಮರಣೆಯನ್ನು ನಾನು ಮಾಡ್ತೀನಿ ಅಂತೇಳಿ ಅವರು ಸಂಕಲ್ಪ ಮಾಡಿದ್ರಂತೆ. ಮನಸ್ಸಲ್ಲೇ ಮಲಗಿರೋ ಜಾಗದಲ್ಲೇ ಸಂಕಲ್ಪವನ್ನ ಮಾಡಿದ್ರಂತೆ. ಇದೇ ಪ್ರಕಾರ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಚಮತ್ಕಾರನೇ ನಡೀತಂತೆ ಸ್ನೇಹಿತರೆ. ಯಾವ ರೀತಿ ಅಂದ್ರೆ, ಇವರಿಗೆ ಹುಷಾರಿಲ್ಲ ಅಂತ ಹೇಳಿ ಬದುಕೋದು ಕಷ್ಟನೇ ಅಂತ ಹೇಳಿ ಎಲ್ಲ ಮಾತಾಡ್ಕೊಳ್ತಿರುವಂತಹ ಸಂದರ್ಭದಲ್ಲಿ ಇವರ ಹಳೆಯ ಸ್ನೇಹಿತರೊಬ್ರು ಇವರನ್ನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇವ್ರ ಮನೆಗೆ ಬಂದಿದ್ರಂತೆ. ಇವರನ್ನ ಮಾತಾಡಿಸಿ ಸಂತೈಸಿ ಎಲ್ಲಾ ರೀತಿಲಿ ಇವರಿಗೆ ಸಮಾಧಾನ ಹೇಳಿ ಧೈರ್ಯ ಹೇಳ್ತಾ ಇದ್ರಂತೆ. ಇಂಥ ಸಂದರ್ಭದಲ್ಲಿ ಇವ್ರು ಮಾತಾಡ್ತಾ ಇರ್ಬೇಕಾದ್ರೆ, ನಾನೀಗ ಬಾಬಾರವರ ಆರಾಧನೆಯನ್ನ ಮಾಡ್ತಾ ಇದ್ದೀನಿ, ಅವರ ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡ್ತಾ ಇದ್ದೀನಿ, ಹಾಗಾಗಿ ಏನೋ ಒಂದು ರೀತಿಯಲ್ಲಿ ಮನಸ್ಸು ಉತ್ಸಾಹದಿಂದ ಕೂಡಿದೆ, ಅನಾರೋಗ್ಯದ ಸಮಸ್ಯೆಯಿಂದ ಮಲಗಿದ್ದೀನಿ, ಆದ್ರೂ ಕೂಡ ಏನೋ ಒಂದು ರೀತಿಯ ಉತ್ಸಾಹದಲ್ಲಿದ್ದೀನಿ, ಏನೋ ಒಂದು ರೀತಿಯ ಭರವಸೆ, ಏನೋ ಒಂದು ರೀತಿಯ ಸಂತೋಷ ನನ್ನನ್ನು ಇದ್ದಕ್ಕಿದ್ದ ಹಾಗೆ ಆವರಿಸ್ತಾ ಇದೆ, ಬಹಳ ಸಂತೋಷವಾಗಿದ್ದೀನಿ, ಬಾಬಾರವರ ಫೋಟೋವನ್ನ ತರಿಸ್ಕೊಂಡಿದ್ದೀನಿ, ಸಚ್ಚರಿತ್ರೆಯನ್ನ ಓದ್ತಾ ಇದ್ದೀನಿ, ಅವರನ್ನ ನೋಡ್ತಾ ಇದ್ರೆ ನನ್ಗೆ ಏನೋ ಅವರ ಮುಖದಲ್ಲಿ ಕಾಂತಿ, ಬೆಳಕು, ಏನೋ ಒಂದು ಪ್ರಕಾಶಮಾನವಾದ ಬೆಳಕು ಕಾಣಿಸ್ತಾ ಇದೆ, ಅವರನ್ನು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಅನ್ಸುತ್ತೆ, ಆ ರೀತಿ ಅನ್ಸುತ್ತೆ. ಹಾಗಾಗಿ ನಾನು ನನ್ನ ಎದುರಿಗೆ ಬಾಬಾರವರು ಕಾಣುವ ಹಾಗೆ ಒಂದು ಫೋಟೋವನ್ನ ಹಾಕೊಂಡಿದ್ದೀನಿ. ಪದೇ ಪದೇ ನನಗೆ ಎಚ್ಚರ ಆದಾಗಲೆಲ್ಲ ಅವರ ಮುಖವನ್ನ ನೋಡ್ತೀನಿ. ಆಗ ನನ್ನ ದೇಹ ಅನಾರೋಗ್ಯದಿಂದ ನೋವನ್ನು ಪಡ್ತಾ ಇದೆಯಲ್ಲ, ಆ ನೋವು ನನಗೆ ವಾಸಿ ಆಗ್ತಾ ಇರೋ ಹಾಗೆ ಅನ್ಸತ್ತೆ ಅಂತ ಹೇಳಿ ಅವ್ರು ಹೇಳ್ಕೊಳ್ತಾ ಇದ್ರಂತೆ. ಹೀಗೆ ತಮ್ಮ ಅನುಭವವನ್ನ ಹೇಳ್ಕೊಂಡಾಗ ಇವರಿಗೆ ಪಟ್ಟನೆ ನೆನಪಾಯ್ತಂತೆ, ಅಯ್ಯೋ ಬಾಬಾರವರ ಬಗ್ಗೆ ಮಾತಾಡ್ತಾ ಇದೆಯಲ್ಲ, ನನಗೆ ಯಾರೋ ನನ್ನ ಆಫೀಸಲ್ಲಿ ಒಂದು ಉದಿ ಪಟ್ಟಣವನ್ನು ಕೊಟ್ಟಿದ್ದಾರೆ, ಅದನ್ನು ನಿನಗೆ ಕೊಡ್ತೀನಿ, ನೀನೇ ತಗೋ ಅಂತ ಹೇಳಿದ್ರಂತೆ. ಇವ್ರಿಗೆ ಅದು ಎಷ್ಟು ಆಶ್ಚರ್ಯ ಆಯಿತು ಅಂದರೆ ಸಂತೋಷದಿಂದ ಮಲಗದಲ್ಲೇ ನಗ್ಲಿಕ್ಕೆ ಶುರು ಮಾಡಿದ್ರಂತೆ. ಆಗ ಇವ್ರ ಗೆಳತಿ ಕೇಳಿದ್ರಂತೆ, ಯಾಕೆ ಇಷ್ಟು ನಗ್ತಾ ಇದೀಯಾ ಅಂತ ಹೇಳಿ. ಆಗ ಅವ್ರು ಹೇಳಿದ್ರಂತೆ, ನನಗೆ ಉದಿ ಬೇಕಿತ್ತು, ನಾನು ಹೀಗೆ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೆ, ನಾನು ನಿನ್ನ ನಂಬಿದ್ದೀನಿ, ಪರಿಪೂರ್ಣವಾಗಿ ಶರಣಾಗಿದ್ದೀನಿ, ನಾನು ಬದುಕಿದ್ರು ನಿನ್ನ ನಾಮಸ್ಮರಣೆಯನ್ನು ಸದಾ ಮಾಡ್ತೀನಿ, ನೀವು ಯಾವುದೋ ಒಂದು ಕಾರಣದಿಂದನೇ ನನ್ನ ಜೀವನವನ್ನು ಪ್ರವೇಶ ಮಾಡಿದ್ದೀರಾ ಅಂದರೆ ನನಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಉದಿ ಸಿಗುವ ಹಾಗೆ ಮಾಡ್ರಿ, ಆ ರೀತಿ ಚಮತ್ಕಾರ ಮಾಡ್ರಿ, ನೀವೇ ತಂದ್ಕೊಡ್ಬೇಕು ಅದನ್ನು, ನಾನಂತೂ ಎಲ್ಲೂ ಹೋಗೋದಿಲ್ಲ, ಯಾರನ್ನೂ ಕೇಳೋದು ಇಲ್ಲ ನಾನು ಉದಿ ಬೇಕು ಅಂತೇಳಿ. ಅದು ಹೇಗೆ ನೀವು ಅದನ್ನು ಹೇಗೆ ತಲುಪಿಸ್ತೀರೋ ನನಗೆ ಗೊತ್ತಿಲ್ಲ, ಆದರೆ ಇಲ್ಲ, ನೀವು ದಯಾಮಯರು, ಕರುಣಾಮಯರು, ಪ್ರೇಮಮಯರು ಅಂತ ಹೇಳಿ ಇವ್ರು ಯಾವಾಗೂ ಇವರು ವಿಡಿಯೋಗಳಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಅದು ಸತ್ಯವಾದ ಮಾತಾದರೆ ನೀವು ನಿಮ್ಮ ಭಕ್ತರನ್ನ ರಕ್ಷಿಸಲಿಕ್ಕೆ ಯಾವುದಾದ್ರೂ ರೂಪದಲ್ಲಿ ಬಂದೇ ಬರ್ತೀರಾ, ಕಾರಣವಿಲ್ಲದೆ ಯಾರ ಜೀವನವನ್ನು ನೀವು ಸುಮ್ಮನೆ ಪ್ರವೇಶ ಮಾಡೋದಿಲ್ಲ ಅಂತ ಕೂಡ ಇವರು ಧೈರ್ಯವಾಗಿ ಎಷ್ಟು ಸೊಗಸಾಗಿ ವಿಡಿಯೋದಲ್ಲಿ ಹೇಳ್ತಾರೆ. ಆ ಮಾತು ಸತ್ಯವಾದರೆ ನೀವು ಯಾವುದಾದ್ರೂ ರೂಪದಲ್ಲಿ ಉದಿಯನ್ನು ನಮ್ಮ ಮನೆಗೆ ಕಳಿಸ್ಬೇಕು, ನಾನು ಯಾರ ಹತ್ರನೂ ಕೇಳೋದಿಲ್ಲ ಅಂತೇಳಿ ನಾನು ಈ ರೀತಿ ಸಂಕಲ್ಪ ಮಾಡ್ಕೊಂಡಿದ್ದೆ. ಅದೇ ಪ್ರಕಾರ ಇವತ್ತು ನೀವಾಗಿ ನನ್ನನ್ನು ನೋಡಕ್ಕೆ ಬಂದಿದ್ದೀರಾ. ಹಾಗೆ ನೋಡಕ್ಕೆ ಬಂದಿದ್ದಲ್ಲದೆ ನೀವು ನನಗೆ ಉದಿ ಪ್ರಸಾದವನ್ನು ತಗೊಳ್ಳಿ, ನನ್ನ ಹತ್ರ ಒಂದು ಪ್ಯಾಕೆಟ್ ಇದೆ, ಯಾರೋ ಕೊಟ್ಟಿದ್ರು ನನ್ನ ಸ್ನೇಹಿತರು ಹೋದವರು, ನಿಮಗೆ ಒಳ್ಳೇದಾಗಲಿ, ಹುಷಾರಿಲ್ಲಲ್ಲ ನೀವೇ ಉಪಯೋಗಿಸಿ ಅಂತೇಳಿ ಕೊಡ್ತಾ ಇದ್ದೀರಿ ಅಂದರೆ ಇದು ನೀವು ಕೊಡ್ತಾ ಇಲ್ಲ, ಬಾಬಾರವರು ನನ್ನ ಪ್ರಾರ್ಥನೆಗೆ ಓಗೊಟ್ಟು ಅವರೇ ನಿಮ್ಮ ಮೂಲಕ ಇವತ್ತು ಉದಿ ಪ್ರಸಾದವನ್ನು ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳಿ ಅವರು ಇವರೆದುರಿಗೆ ತಮ್ಮ ಅನುಭವವನ್ನು ಹೇಳ್ಕೊಂಡ್ರಂತೆ. ಹಾಗೆ ಇದೆಲ್ಲವನ್ನ ನನಗೆ ಅವರು ಪರಿಪೂರ್ಣವಾಗಿ ಸುವಿಸ್ತಾರವಾಗಿ ಫೋನ್ ಮೂಲಕ ಹೇಳಿದರು ಸ್ನೇಹಿತರೆ. ಹಾಗೆ ತುಂಬ ತುಂಬ ಧನ್ಯವಾದಗಳು ನಿಮಗೆ. ಹಾಗೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಕುಟುಂಬ ಸುಖವಾಗಿರಲಿ, ಸಂತೋಷವಾಗಿರಲಿ. ಇದೇ ರೀತಿ ಬಾಬಾರವರ ಸಂದೇಶಗಳನ್ನು ನೀವು ಹೇಳ್ತಾ ಇರಬೇಕು. ನಮಗೆ ಭರವಸೆ ಬರುತ್ತೆ, ಉತ್ಸಾಹ ಬರುತ್ತೆ, ಏನೋ ಒಂದು ರೀತಿಯಲ್ಲಿ ಚೈತನ್ಯ ಮೂಡುತ್ತೆ. ಎಲ್ಲ ರೀತಿಯಲ್ಲೂ ನನ್ನ ಜೀವನ ಮುಗೀತು ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಉಪದೇಶಗಳಿಂದ, ಬಾಬಾರವರ ಸಂದೇಶಗಳಿಂದ, ನೀವು ಹೇಳುವ ಭರವಸೆಗಳಿಂದ ನಾನು ಇವತ್ತು ಬದುಕ್ತೀನಿ ಅನ್ನುವ ಉತ್ಸಾಹದೊಂದಿಗೆ ನನ್ನ ಜೀವನದಲ್ಲಿ ಕಾಯಿಲೆಯ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೀನಿ. ಖಂಡಿತ ಬಾಬಾ ನನ್ನ ಕೈ ಬಿಡೋದಿಲ್ಲ ಅನ್ನುವ ಭರವಸೆ ಕೂಡ ನನಗೆ ಬಂದಿದೆ. ಈಗ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ನನ್ನ ಪ್ರಾರ್ಥನೆ ಮೇಲೆ ನಾನು ವಿಶ್ವಾಸ ಇಟ್ಟಿದ್ದೀನಿ. ಖಂಡಿತ ಒಳ್ಳೆಯದಾಗತ್ತೆ, ಖಂಡಿತ ನನಗೆ ಒಳ್ಳೇದಾಗೇ ಆಗತ್ತೆ, ನಿಮಗೂ ಕೂಡ ಒಳ್ಳೇದಾಗತ್ತೆ. ಬಾಬಾರವರನ್ನು ನಂಬಿದ ಎಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಬಾಬಾ ಅವರ ಜೀವನವನ್ನು ಪ್ರವೇಶ ಮಾಡಿ ಅವರ ಕೈಯನ್ನು ಹಿಡಿತಾರೆ, ರಕ್ಷಿಸ್ತಾರೆ, ಕಾಪಾಡ್ತಾರೆ ಅಂತ ಹೇಳಿ ಹೇಳ್ಕೊಳ್ಳೋದ್ರ ಜೊತೆಗೆ ಇವತ್ತು ಬಾಬಾರವರಿಗೆ ನಾನು ಒಂದು ಪ್ರಶ್ನೆ ಮಾಡಿದ್ದೆ, ಬಾಬಾರವರಲ್ಲಿ ಒಂದು ಸಂಕಲ್ಪ ಮಾಡಿದ್ದೆ, ಹಾಗೆ ನನ್ನ ಪ್ರಾರ್ಥನೆಯ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದೆ. ಬಾಬಾ ಒಂದಲ್ಲ ಒಂದು ರೀತಿಯ ಕಾರಣದಿಂದ ನನ್ನ ಜೀವನವನ್ನು ಪ್ರವೇಶ ಮಾಡಿದ್ದಾರೆ, ನಾನು ಯಾವತ್ತಿಗೂ ಅವರನ್ನು ಪೂಜಿಸಿಲ್ಲ, ಆದರೂ ಕೂಡ ಇದ್ದಕ್ಕಿದ್ದ ಹಾಗೆ ನಿಮ್ಮ ವಿಡಿಯೋವನ್ನು ನೋಡಿ, ಸಂದೇಶಗಳನ್ನು ಕೇಳಿ ಪ್ರೇರಣೆಗೊಂಡು ನಾನು ಬಾಬಾರವರ ಸಚ್ಚರಿತ್ರೆಯನ್ನು ತರಿಸ್ಕೊಂಡಿದ್ದೀನಿ, ಫೋಟೋವನ್ನು ತರಿಸ್ಕೊಂಡಿದ್ದೀನಿ. ಇದೆಲ್ಲ ರೀತಿಯಲ್ಲೂ ಅವರು ನಮ್ಮ ಮನೆಯನ್ನ, ನನ್ನ ಮನವನ್ನು ಪ್ರವೇಶ ಮಾಡಿದ್ದಾರೆ ಅಂದರೆ ಖಂಡಿತ ಅದಕ್ಕೆ ಒಂದು ಬಲವಾದ ಕಾರಣ ಇದ್ದೇ ಇದೆ. ಕಾರಣ ಇದ್ದೇ ಅವರು ನನ್ನ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂತೇಳಿ ನಾನು ಪೂರ್ಣವಾಗಿ ಅವರನ್ನು ನಂಬಿದ್ದೆ. ಅದೇ ರೀತಿ ಪ್ರಾರ್ಥನೆ ಮಾಡಿದ್ದೆ. ಅದೇ ಪ್ರಕಾರ ನನ್ನ ಮೊದಲನೆಯ ಪ್ರಾರ್ಥನೆ, ಬಾಬಾ ನಿಮ್ಮ ಉದಿಯ ಪ್ರಸಾದ ನಮ್ಮ ಮನೆಯನ್ನು ಸೇರಬೇಕು, ಅದರ ಸೇವನೆಯನ್ನು ನಾನು ಮಾಡಬೇಕು, ನನ್ನ ಜೀವನದಲ್ಲಿ ನಾನು ಒಂದು ಭರವಸೆಯೊಂದಿಗೆ ಕಾಯಿಲೆಯ ವಿರುದ್ಧ ಹೋರಾಡಿ ಗೆಲ್ಲಬೇಕು ಅನ್ನೋದು ನನ್ನ ಸಂಕಲ್ಪ ಆಗಿತ್ತು. ಅದೇ ರೀತಿ ನಾನು ಪ್ರಾರ್ಥನೆಯನ್ನು ಮಾಡಿದ್ದೆ. ಬಾಬಾ ಖಂಡಿತವಾಗಿಯೂ ಅವರೇ ನನ್ನ ಗೆಳತಿಯ ಮೂಲಕ ನಮ್ಮ ಮನೆಗೆ ಈ ಉದಿ ಪ್ರಸಾದವನ್ನು ಕಳಿಸಿದ್ದಾರೆ ಅಂದರೆ ಖಂಡಿತ ಇದರ ಸೇವನೆ ಸಂಜೀವಿನಿಯಾಗಿ, ಸಂಜೀವಿನಿ ಥರನೇ ನನ್ನ ದೇಹದ ಕಾಯಿಲೆಯ ವಿರುದ್ಧ ಕೆಲಸ ಮಾಡುತ್ತೆ ಅನ್ನುವ ಬಲವಾದ ನಂಬಿಕೆಯೊಂದಿಗೆ ಇದನ್ನು ಸೇವಿಸ್ತಾ ಇದ್ದೀನಿ. ಈಗ ನಾನು ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪನೇ ಎದ್ದು ಒಬ್ಬಳೇ ಓಡಾಡ್ತಾ ಇದ್ದೀನಿ. ಹಾಗೆ ಏನೋ ನನ್ನ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಾ ಇದೆ. ಇದನ್ನು ಕಂಡು ನಮ್ಮ ಮನೆಯವರೆಲ್ಲರಿಗೂ ಖುಷಿಯಾಗಿದೆ. ಈಗ ಅವರೆಲ್ಲರೂ ಕೂಡ ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸಿ ಬರ್ತಾ ಇದ್ದಾರೆ. ನನಗೆ ಒಳ್ಳೇದಾಗಲಿ ಅಂತೇಳಿ ಅವರು ಕೂಡ ಪ್ರೇ ಮಾಡ್ತಾ ಇದ್ದಾರೆ. ಬಾಬಾರವರಲ್ಲಿ ಅವರು ಕೂಡ ನಂಬಿಕೆಯನ್ನು ಬೆಳೆಸ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಬಾಬಾ ನಮ್ಮ ಜೀವನವನ್ನು ಪ್ರವೇಶ ಮಾಡಬೇಕು ಅಂದರೆ ಅದು ಖಂಡಿತ ಅವರು ಯಾರದ್ದಾದರೂ ಮೂಲಕ ಪ್ರವೇಶ ಮಾಡ್ತಾರೆ ಅಂತ ಹೇಳಿ ನೀವು ಹೇಳಿದಿರಲ್ಲ, ಅವರ ಯಾವುದಾದ್ರೂ ಜನ್ಮದಲ್ಲಿ ಅವರ ಪೂಜೆ ಮಾಡಿದ್ದಾಗಿರ್ಬೋದು, ಅವರ ನಾಮಸ್ಮರಣೆ ಮಾಡಿದ್ದಾಗಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ನಾವು ಬಾಬಾರವರ ಸೇವೆ ಮಾಡಿದ್ವಿ ಅಂದರೆ, ಅವರನ್ನು ನಂಬಿದ್ವಿ ಅಂದರೆ ಅವರು ಈ ಜನ್ಮದಲ್ಲಿ ನಾವು ಕಷ್ಟ ಕಾಲದಲ್ಲಿದ್ದಾಗ ನಮ್ಮನ್ನು ಹುಡುಕಿ ಬರ್ತಾರೆ ಅಂತ ನೀವು ಹೇಳಿದ್ರಲ್ಲ, ಆ ಮಾತು ನನ್ನ ಜೀವನದಲ್ಲಿ ಸತ್ಯ ಆಗಿದೆ. ನಾನು ಯಾವುದೋ ಜನ್ಮದಲ್ಲಿ ಬಾಬಾರವರನ್ನು ಪೂಜಿಸ್ತಾ ಇದ್ದೆ, ಆರಾಧಿಸ್ತಾ ಇದ್ದೇ ಇರಬೇಕು. ಅದಕ್ಕೋಸ್ಕರ ಬಾಬಾರವರು ನನ್ನನ್ನು ಹುಡುಕಿ ನನ್ನ ಮನೆಯ ಬಾಗಿಲಿಗೆ ಬಂದಿದ್ದಾರೆ. ಈ ರೀತಿ ಫೋನ್ ಮೂಲಕ, ನಿಮ್ಮ ಸಂದೇಶಗಳ ಮೂಲಕ ಬಂದರು. ನಂತರ ನಾನು ಅವರ ಮೇಲೆ ಪೂರ್ಣವಾದ ವಿಶ್ವಾಸವನ್ನು ಬೆಳೆಸ್ಕೊಂಡು ಅವರ ಸಚ್ಚರಿತ್ರೆ, ಅವರ ಕತೆಗಳನ್ನು, ಅವರ ಹಾಡುಗಳನ್ನು, ಅವರ ಲೀಲೆಗಳನ್ನು, ಅವರ ನಾಮಸ್ಮರಣೆಗಳನ್ನು ಕೇಳ್ತಾ ಮಾಡ್ತಾ ಹೋದೆ. ಇದರಿಂದ ನನ್ನ ಜೀವನದಲ್ಲಿ ಬಹಳ ದೊಡ್ಡ ಪರಿವರ್ತನೆ ಆಗಿದೆ. ಇದೆಲ್ಲದಕ್ಕೂ ನೀವೇ ಕಾರಣ ಅಂತ ಹೇಳಿ ಅವರು ಕೃತಜ್ಞತೆಗಳನ್ನು ಅರ್ಪಿಸಿದರು. ಸ್ನೇಹಿತರೆ, ನನಗೆ ಕೃತಜ್ಞತೆಗಳನ್ನು ಹೇಳಿ ಇಲ್ಲ ಅಂತಲ್ಲ, ಆದರೆ ನಾನು ಮಾಧ್ಯಮ ಮಾತ್ರ. ನನ್ನ ಕೈಲಾದ ಸೇವೆಯನ್ನು ನಾನು ಮಾಡ್ತೇನೆ. ಅದು ನಿಮ್ಮ ಮನಸ್ಸು ಮುಟ್ಟಿ ನೀವು ಬಾಬಾರವರ ಕಡೆ ಪ್ರೇರಣೆಗೊಂಡು ಅವರನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸ್ತಾ ಇದ್ದೀರಿ ಅಂದರೆ ಅದು ನಿಮ್ಮ ಪೂರ್ವ ಜನ್ಮದ ಸುಕೃತ ಪುಣ್ಯದ ಫಲವೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಬಾಬಾರವರ ಕಡೆಗೆ ಆಕರ್ಷಣೆ ಆಗಿರ್ತೀರಾ, ಅವರು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿರ್ತಾರೆ ಸ್ನೇಹಿತರೆ. ನನಗೆ ಎಷ್ಟು ಕೆಲಸ ಮಾಡಲಿಕ್ಕೆ ಬಾಬಾ ಕೊಟ್ಟಿದ್ದಾರೋ ಆ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಇದಕ್ಕೆಲ್ಲ ಮೂಲ ಕಾರಣ ಬಾಬಾರವರು. ಅವರ ಇಚ್ಛೆ ಇಲ್ಲದೆ ನಾನು ಕೂಡ ಏನು ಹೇಳೋಕ್ಕಾಗೋದಿಲ್ಲ. ಅವರ ಇಚ್ಛೆ ಇಲ್ಲದೆ ಈ ಸಂದೇಶಗಳು ನೀವು ಕೇಳೋಕ್ಕಾಗೋದಿಲ್ಲ. ಉಪದೇಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೀವು ಕೂಡ ಆ ರೀತಿ ನಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಎಲ್ಲದಕ್ಕೂ ಒಂದು ಕಾರಣ ಇದೆ. ಆ ಗುರುವಿನ ಪ್ರೇರಣೆ ಇದೆ. ಆ ಗುರುವಿನ ಅನುಗ್ರಹ ಆಶೀರ್ವಾದದಿಂದಲೇ ನಾವೆಲ್ಲರೂ ಆ ಗುರುವಿನ ಮಾರ್ಗದರ್ಶನದೊಂದಿಗೆ, ರಕ್ಷಣೆಯೊಂದಿಗೆ, ಭರವಸೆಯೊಂದಿಗೆ ಸಾಗ್ತಾ ಇರೋದಕ್ಕೆ ಸಾಧ್ಯವಾಗಿದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಉಪದೇಶಗಳು ಒಬ್ಬರ ಜೀವವನ್ನು ಉಳಿಸ್ತಾ ಇದ್ದೀವಿ, ಒಬ್ಬರಲ್ಲಿ ಭರವಸೆ ಮೂಡಿಸ್ತಾ ಇದ್ದೀವಿ, ಒಬ್ಬರಿಗೆ ರಕ್ಷಣೆಯಾಗಿದ್ದಾವೆ, ಒಬ್ಬರಿಗೆ ಸಂತೋಷಕ್ಕೆ ಕಾರಣವಾಗಿದ್ದಾವೆ. ಒಂದಲ್ಲ ಒಂದು ರೀತಿಯಲ್ಲಿ ಬಾಬಾ ಅವರ ಜೀವನವನ್ನು ಪ್ರವೇಶ ಮಾಡ್ತಾ ಇದ್ದಾರೆ ಈ ಸಂದೇಶಗಳ ಮೂಲಕ ಅಂದರೆ ಖಂಡಿತ ಇದು ಕೂಡ ಅವರ ಪೂರ್ವ ನಿರ್ಧಾರಿತ ಯೋಜನೆಯೇ ಆಗಿತ್ತು. ಆ ಯೋಜನೆಯ ಪ್ರಕಾರವೇ ಎಲ್ಲ ನಡೀತಾ ಇದೆ ಸ್ನೇಹಿತರೆ. ಅದಕ್ಕಾಗಿಯೇ ನೀವು ಸೌಭಾಗ್ಯಶಾಲಿಗಳಾಗಿದ್ದೀರಾ. ಅದಕ್ಕೋಸ್ಕರ ಬಾಬಾ ನಿಮ್ಮ ನರಸಿ ನಿಮ್ಮ ಮನೆ ಮತ್ತು ನಿಮ್ಮ ಮನವನ್ನು ಪ್ರವೇಶ ಮಾಡ್ತಾ ಇದ್ದಾರೆ.
ಖಂಡಿತ ಅವರಲ್ಲಿ ಭರವಸೆ ಇಟ್ಟು ಮುನ್ನಡೀರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು, ಕಷ್ಟಗಳು, ಬಾಧೆಗಳು ದೂರವಾಗ್ತಾ ಹೋಗ್ತವೆ. ನೀವು ಅಂದುಕೊಂಡಿರುವ ಜೀವನವನ್ನು ನೀವು ನಡೆಸೇ ನಡೆಸ್ತೀರ. ಬಾಬಾನೇ ಹೇಳಿದಾರಲ್ವಾ, ನಿನ್ನ ಕಷ್ಟ, ದುಃಖ, ಸಮಸ್ಯೆ, ಅನಾರೋಗ್ಯ, ಪಾಪ ಏನೇ ಇರಲಿ ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಿಗೆ ಅರ್ಪಣೆ ಮಾಡು. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡು. ನಾನು ನಿನ್ನ ಪಾಪಗಳನ್ನು ಭರಿಸ್ತೀನಿ, ನೀನು ಇಚ್ಛಿಸಿದ ಜೀವನವನ್ನು ನಾನು ಕರುಣಿಸ್ತೀನಿ, ನಿನಗೋಸ್ಕರ ನಾನು ಎಲ್ಲ ಸಿದ್ಧತೆಯನ್ನು ಮಾಡ್ಕೊಡ್ತೀನಿ ಅಂತೇಳಿ ಬಾಬಾರವರೇ ಭರವಸೆ ಕೊಟ್ಟಿದ್ದಾರೆ. ಅಂದರೆ ನನ್ನ ಹಣೆ ಬರಹ ಇರೋದೇ ಹೀಗೆ, ಅದು ಇದ್ದ ಹಾಗೆ ಆಗತ್ತೆ ಅಂತೇಳಿ ನಾವ್ಯಾಕೆ ನಮ್ಮ ಬಗ್ಗೆ ಅಪನಂಬಿಕೆ ಪಡಬೇಕಲ್ವಾ? ಅದರ ಬದಲು ನಾವು ಆ ಗುರುವಿನಲ್ಲಿ ಸಂಪೂರ್ಣವಾಗಿ ಶರಣಾಗಿ ನಮ್ಮನ್ನ ಅವರ ಪಾದಗಳ ಮೇಲೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿಕೊಂಡು ನಾವು ನಮ್ಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ದಿನನಿತ್ಯ ಮಾಡ್ತಾ ಹೋಗೋಣ. ಜೀವನ ಅಂದಮೇಲೆ ಹೋರಾಟ ಮಾಡಲೇಬೇಕು. ಸುಖ, ಸಂತೋಷ, ಆನಂದವನ್ನು ಪಡೀಲಿಕ್ಕಾಗಿರ್ಬೋದು, ಇಲ್ಲವೇ ದುಃಖ, ಕಷ್ಟ, ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಳಿಕ್ಕಾಗಿರ್ಬೋದು, ಎಲ್ಲದಕ್ಕೂ ನಾವಿಲ್ಲಿ ಒಂದು ಹೋರಾಟವನ್ನು ಮಾಡಲೇಬೇಕಾಗತ್ತೆ ಅಲ್ವಾ ಸ್ನೇಹಿತರೆ? ಪ್ರತಿಯೊಬ್ಬ ಜೀವಿ ಇಲ್ಲಿ ಬದುಕಬೇಕು ಅಂದ್ರೆ ಒಂದಲ್ಲ ಒಂದು ರೀತಿಯ ಹೋರಾಟವನ್ನಂತೂ ನಡೆಸಲೇಬೇಕು. ಇದೇ ಈ ಪ್ರಕೃತಿಯ ರಹಸ್ಯವಾಗಿದೆ ಅಲ್ವಾ? ಅದೇ ಪ್ರಕಾರ ಈ ಪ್ರಕೃತಿ ನಡೀತಾ ಇದೆ. ಇದರಲ್ಲಿರುವ ಜೀವಿಗಳು ಅದೇ ಪ್ರಕಾರ ಜೀವನ ಕ್ರಿಯೆಯನ್ನು ನಡೆಸ್ತಾ ಇದ್ದಾರೆ ಅಂದ್ರೆ ನಾವೇನು ಅದಕ್ಕೆ ಹೊರತಲ್ಲ ಅಲ್ವಾ? ನಾವು ಕೂಡ ಕಷ್ಟ ಸುಖ ಎರಡನ್ನೂ ನಮ್ಮ ಜೀವನದಲ್ಲಿ ಕರ್ಮಗಳಿಗೆ ತಕ್ಕ ಹಾಗೆ ಸ್ವೀಕಾರ ಮಾಡ್ತಾ ನಮ್ಮ ಜೀವನವನ್ನು ಮುಂದೆ ಸಾಗಿಸೋಣ. ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನವನ್ನು ಮಾಡೋಣ. ಗುರುವಿನಲ್ಲಿ ಬಲವಾದ ಭರವಸೆ ಇಟ್ಟು ದೃಢವಾದ ನಿರ್ಧಾರದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗೋಣ. ಖಂಡಿತ ಬಾಬಾ ನಮ್ಮ ಕೈಯನ್ನು ಬಿಡೋದಿಲ್ಲ. ಈ ರೀತಿಯಾಗಿ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿನ್ನ ಮನೆಯನ್ನ, ನಿನ್ನ ಮನವನ್ನ ನಾನು ಪ್ರವೇಶ ಮಾಡಿಯೇ ಮಾಡ್ತೀನಿ ಅಂತೇಳಿ ಬಾಬಾ ಭರವಸೆ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಒಬ್ಬೊಬ್ಬರ ಜೀವನದಲ್ಲಿ ಬಾಬಾ ಪ್ರವೇಶ ಮಾಡ್ತಾ ಇದ್ದಾರೆ, ಅವರ ಜೀವನದಲ್ಲಿರುವ ಸಮಸ್ಯೆಗಳನ್ನ ದೂರ ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ಬಾಬಾ ನಮ್ಮ ಸಮಸ್ಯೆಗಳಿಗೂ ಪರಿಹಾರವಾಗಿಯೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ಶರಣಾಗೋಣ. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ. ಹೋರಾಟ ಅಂತೂ ಮಾಡಲೇಬೇಕು, ಮಾಡೋಣ ಅಲ್ವಾ? ಫಲದ ನಿರೀಕ್ಷೆ ನಾವು ಮಾಡೋದು ಬೇಡ, ಫಲವನ್ನ ಆ ಗುರುವು ಕೊಟ್ಟೇ ಕೊಡ್ತಾರೆ ಅನ್ನುವ ಭಾವ, ಪೂರ್ಣವಾದ ಸಮರ್ಪಣಾ ಭಾವದೊಂದಿಗೆ ನಾವು ಅವರಲ್ಲಿ ಶರಣಾಗಿ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಹೋಗೋಣ ಸ್ನೇಹಿತರೆ. ಖಂಡಿತ ಬಾಬಾರವರ ನಾಮಸ್ಮರಣೆ ಆಗಿರ್ಬೋದು, ಉದಿಯ ಸೇವನೆ ಆಗಿರ್ಬೋದು, ಉದಿಯ ಧಾರಣೆ ಆಗಿರ್ಬೋದು, ಅವರ ಗಾಯತ್ರಿ ಮಂತ್ರದ ಪಠಣ ಆಗಿರ್ಬೋದು, ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಎಲ್ಲವೂ ಒಂದಲ್ಲ ಒಂದು ರೀತಿ ಆ ಗುರುವಿನ ಲೀಲೆಗಳನ್ನ ಕೇಳೋದಾಗಿರ್ಬೋದು, ಎಲ್ಲವೂ ನಮ್ಮ ಜೀವನದಲ್ಲಿ ಒಂದು ನವ ಚೈತನ್ಯವನ್ನು ಮೂಡಿಸೋದ್ರ ಜೊತೆಗೆ ಉತ್ಸಾಹದಿಂದ ಬದುಕಲಿಕ್ಕೆ ನಮಗೆ ದಾರಿ ತೋರಿಸ್ತವೆ. ಹಾಗೆ ನಮ್ಮ ದಾರಿಯಲ್ಲಿರುವ ಎಲ್ಲ ಅಡೆತಡೆಗಳನ್ನ ದೂರ ಮಾಡ್ತವೆ, ನಮ್ಮ ಶತ್ರುಗಳನ್ನು ಕೂಡ ದೂರ ಮಾಡ್ತವೆ. ನಮ್ಗೆ ಯಾರಾದರೂ ಮೋಸ ಮಾಡಬೇಕು ಅಂತೇಳಿ ಹೊಂಚಾಗ್ತಾ ಇದ್ದಾರೆ ಅಂದ್ರೆ ಅಂಥವರಿಂದ ಕೂಡ ನಮ್ಮನ್ನ ರಕ್ಷಣೆ ಮಾಡ್ತವೆ. ಒಂದಲ್ಲ ಒಂದು ಕಾಯಿಲೆ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಏನೋ ಒಂದು ಅಪಮೃತ್ಯುವಿನ ಸಮಸ್ಯೆ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಈ ಗುರುವಿನ ಅನುಗ್ರಹ ಆಶೀರ್ವಾದ ನಮ್ಮನ್ನ ಹಂತ ಹಂತವಾಗಿ ರಕ್ಷಣೆ ಮಾಡಿ ಕಾಪಾಡ್ತಾ ಇರತ್ತೆ ಸ್ನೇಹಿತರೆ. ಇವರ ಜೀವನದಲ್ಲಿ ಇವರು ಹೇಳ್ಕೊಂಡಿರುವ ಸತ್ಯ ಘಟನೆ ನನಗೂ ಎಲ್ಲೋ ಒಂದು ರೀತಿಯಲ್ಲಿ ಹುಮ್ಮಸ್ಸನ್ನ ತುಂಬಿಸ್ತಾನೆ ಇರುತ್ತೆ. ದಿನನಿತ್ಯ ನನಗೆ ಯಾರಾದರೂ ಈ ರೀತಿ ವಿಚಾರಗಳನ್ನ ಹೇಳಿದಾಗ ನನಗೆ ತುಂಬ ಖುಷಿ ಆಗತ್ತೆ. ಬಾಬಾ ಎಷ್ಟೊಂದು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ ಅಲ್ವಾ, ಅವರನ್ನ ನಂಬಿದವರನ್ನ ಯಾವ ರೀತಿ ಎಲ್ಲ ಕಾಪಾಡ್ತಾರಲ್ಲ ಅಂತೇಳಿ ನನಗೂ ಕೂಡ ಖುಷಿಯಾಗತ್ತೆ. ಇದನ್ನು ಕೇಳಿ ನಿಮಗೂ ಕೂಡ ಖುಷಿಯಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗಾಗಿ ಬಾಬಾ ನಿಮ್ಮ ಜೀವನವನ್ನ, ನಿಮ್ಮ ಮನೆಯನ್ನ ಪ್ರವೇಶ ಮಾಡಿದ್ದಾರೆ ಅಂದ್ರೆ ನಿಮ್ಮ ಸಮಸ್ಯೆಗಳು ಖಂಡಿತವಾಗಿ ಪರಿಹಾರ ಆಗ್ತವೆ ಸ್ನೇಹಿತರೆ. ಆ ಬಲವಾದ ನಂಬಿಕೆಯೊಂದಿಗೆ ಬಾಬಾರವರನ್ನ ಮತ್ತೊಮ್ಮೆ ಸ್ಮರಿಸು ಇವರ ಅನಾರೋಗ್ಯದ ಸಮಸ್ಯೆಯಿಂದ ಇವರು ಬಹಳ ಬೇಗನೆ ಮುಕ್ತವಾಗಲಿ ಅಂತೇಳಿ ನಾವು ಕೂಡ ಪ್ರಾರ್ಥನೆಯನ್ನ ಮಾಡ್ತಾ ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.